ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ Gruhalakshmi yojane ಬಗ್ಗೆನೇ ಆಗಿರುತ್ತೆ. ಯಾಕಂದ್ರೆ ದೀಪಾವಳಿ ಹಬ್ಬ ಬೇರೆ ಮೊನ್ನೆಯಿಂದನೇ ನಡೀತಾ ಇದೆ. ಸೊ ಈ ಕಳೆದ ನಾಲ್ಕು ದಿನದಿಂದ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ಬರುತ್ತೆ. ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ನಮ್ಮ ಹಾಸನಾಂಬೆ ದೇವಸ್ಥಾನದಲ್ಲಿ ಹಾಸನ್ನಲ್ಲಿ ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅನ್ಬಿಟ್ಟು. ಅಂಡ್ ಸಾಕಷ್ಟು ಜನ ಈಗ ಆಲ್ರೆಡಿ ಕಮೆಂಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೀರಾ, ಅನಿತಾ ನಮ್ಗೆ Gruhalakshmi ಹಣ ಬಂದಿಲ್ಲ, ನೀವು ನೋಡಿದ್ರೆ ದೀಪಾವಳಿ ಹಬ್ಬದ ದಿನ ಬರುತ್ತೆ ಬರುತ್ತೆ ಅಂತ ಅಂತಿದ್ರಿ ಅನ್ಬಿಟ್ಟು. ಇದ್ರ ಬಗ್ಗೆ ಇವತ್ತು ಕ್ಲಾರಿಟಿಯನ್ನ ಕೊಟ್ಬಿಡ್ತೀನಿ. ಇವತ್ತು ಮತ್ತೆ ನಿನ್ನೆ ಯಾವ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು, ಓಕೆನಾ? ಈಗ ಆಲ್ರೆಡಿ ಬಿಡುಗಡೆ ಪ್ರಾರಂಭ ಮಾಡಿದ್ದಾರೆ. ಅಂಡ್ ಅದ್ರ ಜೊತೆಗೆ ಮುಖ್ಯವಾಗಿ ನಾವೊಂದು ತಿಳ್ಕೋಬೇಕು. ಸೊ ಈ ಸಿಕ್ಕಾಪಟ್ಟೆ ವೈರಲ್ ಮಾಡ್ತಾ ಇದೆ ಈ ಒಂದು ಸುದ್ದಿ. ಬೆಂಗಳೂರಿನಲ್ಲಿ ನಡೆದಿರುವಂತ ಘಟನೆ ಅಂದ್ರೆ ತನ್ನ ಹೆಂಡತಿಯನ್ನ ಗಂಡನೇ ಕೊಲೆ ಮಾಡಿರುವಂತದ್ದು. ಅದು ಇಬ್ರು ಕೂಡ ಡಾಕ್ಟರ್ಸ್, ಏನ್ ಅನ್ಎಜುಕೇಟೆಡ್ ಅಲ್ಲ, ಇಬ್ರು ಕೂಡ ಎಂ ಬಿ ಬಿ ಎಸ್ ಮಾಡಿ ಡಾಕ್ಟರ್ ಓದಿ ಹೆಂಡತಿಗೆ ಗೊತ್ತಾಗ್ದೇನೆ ಗಂಡ ಜಸ್ಟ್ ಒಂದು ಇಂಜೆಕ್ಷನ್ ಅನಸ್ತಿಷ್ಯ ಏನ್ ಕೊಡ್ತಾರೋ ಆ ರೀತಿ ಕೊಟ್ಟು ಕೊಲೆ ಮಾಡಿರುವಂತದ್ದು. ನಿಜವಾಗ್ಲೂ ಹೆಣ್ಣನ್ನ ಎತ್ತಿರುವಂತ ತಂದೆ ತಾಯಿಗಳು ಈ ವಿಡಿಯೋನ ನೋಡ್ಲೇಬೇಕು. ಸೊ ಈ ತರಾನು ಇರ್ತಾರ ಅಳಿಯಂದಿರು ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ನಿಮ್ಗೆ ಶಾಕ್ ಆಗುತ್ತೆ ಈ ವಿಡಿಯೋನ ನೋಡಿದ್ರೆ. ಸೊ ಈಗ ಆಲ್ರೆಡಿ ಟಿವಿ ಮಾಧ್ಯಮಗಳಲ್ಲೆಲ್ಲ ನೋಡಿರ್ತೀರಾ, ಇದು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಬಟ್ ಕಂಪ್ಲೀಟ್ ಕ್ಲಾರಿಟಿಯನ್ನ ಖಂಡಿತವಾಗ್ಲೂ ನಾನು ಒಂದ್ಸತಿ ಈ ವಿಡಿಯೋದಲ್ಲಿ ಕೊಟ್ಬಿಡ್ತೀನಿ, ಓಕೆನಾ? ಸೊ ಬನ್ನಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ಪ್ರತಿ ವಿಡಿಯೋದಲ್ಲಿ ಹೇಳೋ ಹಾಗೆ ಇವತ್ತು ನನ್ನ ಡ್ರೆಸ್ ಕಲೆಕ್ಷನ್ಸ್ ಬಗ್ಗೆ ಕೂಡ ಹೇಳ್ಬಿಡ್ತೀನಿ. ಸೊ ನಾನು ವೇರ್ ಮಾಡಿರುವಂತ ಈ ಒಂದು ಸ್ವೆಟರ್ ಆಗಿರ್ಬೋದು ಅಥವಾ ಇವತ್ತು ಹಾಕಿರುವಂತ ಈ ನೈಟ್ ಡ್ರೆಸ್, ಓಕೆನಾ? ಆಕ್ಚುಲಿ ನೈಟ್ ಡ್ರೆಸ್ ನ ವಿಡಿಯೋಗೆ ಹಾಕೊಂಡ್ಬಿಟ್ಟಿದೀನಿ, ತಪ್ಪು ತಿಳ್ಕೊಬೇಡಿ. ಸೊ ನನಗೂ ಕೂಡ ಸಿಕ್ಕಾಪಟ್ಟೆ ಕೆಲಸ ಇತ್ತು. ಅಂಡ್ ಹಬ್ಬ ಮುಗಿಸಿ ಬೆಳಿಗ್ಗೆನೆ ವಿಡಿಯೋ ಶೂಟ್ ಮಾಡ್ತಾ ಇದ್ದೆ ಇವತ್ತು, ಹಾಗಾಗಿ ಯಾವುದೇ ರೀತಿ ಬೇರೆ ಡ್ರೆಸ್ ಹಾಕ್ಲಿಕ್ಕೆ ಆಗ್ಲಿಲ್ಲ. ಸೊ ಹಂಗಾಗಿ ಇವತ್ತು ಹಾಕಿರೋ ನೈಟ್ ಡ್ರೆಸ್ ಮತ್ತೆ ಈ ಸ್ವೆಟರ್ ಏನಾದ್ರೂ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಇದೆರಡು ಕೂಡ ನಾನು Meesho ದಲ್ಲೇ ಪರ್ಚೇಸ್ ಮಾಡಿರುವಂತದ್ದು. ತುಂಬಾನೇ ಕಡಿಮೆ ದುಡ್ಡು. ಈ ರೀತಿ ಸ್ವೆಟರ್ನ ನೀವು ಎಲ್ಲೇ ಹೊರಗಡೆ ಕೇಳ್ತೀರಾ ಅಂತ ಅಂದ್ರೂ ಕೂಡ ಮಿನಿಮಮ್ ಅಂದ್ರೂ ಒಂದೂವರೆ ಸಾವಿರ ರೂಪಾಯಿ ಆದ್ರೂ ಇರುತ್ತೆ. ಆದ್ರೆ ನಾನು Meesho ದಲ್ಲಿ ಇದಕ್ಕೆ ಕೊಟ್ಟಿರೋ ಪ್ರೈಸು ಬರೀ ಆರ್ನೂರ ಮೂವತ್ತು ರೂಪಾಯಿ. ತುಂಬಾನೇ ಬ್ಯೂಟಿಫುಲ್ ಆಗಿದೆ ವುಲ್ಲನ್ ಸ್ವೆಟರ್, ಸಕ್ಕತ್ತಾಗಿ ಕಾಣುತ್ತೆ. ತುಂಬಾ ಏನೋ ಒಂಥರ ಡಿಫ್ರೆಂಟ್ ಲುಕ್ ಕೊಡುತ್ತೆ ಈ ಸ್ವೆಟರ್ ವೇರ್ ಮಾಡಿದ್ರೆ. ನೀವು ಕೂಡ ಅಪ್ ಟು ಡಬಲ್ ಎಕ್ಸ್ L ವರೆಗೂ ಸೈಜ್ ಅವೈಲೇಬಲ್ ಇದೆ, ಯಾರು ಬೇಕಾದ್ರೂ ಪರ್ಚೇಸ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಹಾಕಿರುವಂತ ನೈಟ್ ಡ್ರೆಸ್ ಪ್ರೈಸ್ ಬಂದು ಕೇವಲ ಇನ್ನೂರ ಮೂವತ್ತು ರೂಪಾಯಿ, two thirty rupees night dress, ಹಾಗೆ ಸಿಕ್ಸ್ ತರ್ಟಿ ರುಪೀಸ್ ಆರ್ನೂರ ಮೂವತ್ತು ರೂಪಾಯಿ ಸ್ವೆಟರ್. ಈ ಎರಡರದ್ದು ಲಿಂಕ್ ನ ನಾನು ಇವತ್ತಿನ ವಿಡಿಯೋ ಕಮೆಂಟ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ. ಫಸ್ಟ್ ಕಮೆಂಟ್ ನಂದೇ ಆಗಿರುತ್ತೆ. ಈ ವಿಡಿಯೋದಲ್ಲಿ ಹಾಕಿರುವಂತ ಸ್ವೆಟರ್ ಮತ್ತೆ ಡ್ರೆಸ್ ಲಿಂಕ್ ಬೇಕಾದಲ್ಲಿ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಅಂತ ಕೊಟ್ಟಿರ್ತೀನಿ. ಸೊ ನಿಮ್ಗೂ ಕೂಡ ಇಷ್ಟ ಆಯ್ತು ಅಂದ್ರೆ ಖಂಡಿತ ಪರ್ಚೇಸ್ ಮಾಡ್ಕೊಳ್ಳಿ. ಇದು ಬಂದಾಗ ನಿಜವಾಗ್ಲೂ ನೀವು ಕೊಟ್ಟಿರೋ ದುಡ್ಡಿಗೆ ವರ್ತ್ ಅನ್ಸುತ್ತೆ. ಇದಕ್ಕೂ ಹೆಚ್ಚು ಬೆಲೆ ನಾವು ಕೊಡ್ಬೋದಿತ್ತು ಅಂತ ಹೇಳ್ಬಿಟ್ಟು ಖಂಡಿತ ನಿಮ್ಗೆ ಫೀಲ್ ಆಗುತ್ತೆ, ಓಕೆನಾ? ಸೊ ಬನ್ನಿ ಹಾಗಾದ್ರೆ ಪಟ್ ಅಂತ ಈಗ ವಿಡಿಯೋನ ಸ್ಟಾರ್ಟ್ ಮಾಡ್ಬಿಡೋಣ Gruhalakshmi ಬಗ್ಗೆ. ಸೊ ಓಕೆ ಫ್ರೆಂಡ್ಸ್, ಹಾಗಾದ್ರೆ Gruhalakshmi ಹಣ ಬಂತ, ದೀಪಾವಳಿ ಹಬ್ಬಕ್ಕೆ ಬರುತ್ತೆ ಅಂತ ಹೇಳಿದ್ರಲ್ಲ ಅನಿತಾ ಅಂತ ಕೇಳೋದಾದ್ರೆ ಹಂಡ್ರೆಡ್ ಪರ್ಸೆಂಟ್ ಬಂದಿದೆ, ಓಕೆನಾ? ಸೊ ನಿನ್ನೆ ಅಲ್ಲ, ಮೊನ್ನೆಯಿಂದಾನೇ ಬಿಡುಗಡೆ ಪ್ರಾರಂಭ ಆಗಿದೆ. ಸೊ ಕೆಲವೊಬ್ಬರಿಗೆ ಎರಡೆರಡು ಸಾವಿರ ರೂಪಾಯಿ ಬಂದಿದೆ, ಇನ್ನ ಕೆಲವೊಬ್ಬರಿಗೆ ನಾಲ್ಕ್ ನಾಲ್ಕು ಸಾವಿರ ರೂಪಾಯಿ ಒಟ್ಟಿಗೆ ಕೂಡ ಬಂದಿದೆ. ಹಾಗಾದ್ರೆ ಯಾವ ಕಂತಿನ ಹಣ ದೀಪಾವಳಿ ಹಬ್ಬಕ್ಕೆ ಮೊನ್ನೆಯಿಂದ ಬಂತು ಅಂತ ಕೇಳೋದಾದ್ರೆ ಸೊ ಇಪ್ಪತ್ತೆರಡನೇ ಕಂತಿನ ಹಣನೇ ಬಂದಿದೆ. ಈಗ ಕೆಲವೊಬ್ಬರಿಗೆ ಕನ್ಫ್ಯೂಷನ್ ಆಗತ್ತೆ, ಅನಿತಾ ಇಪ್ಪತ್ತೆರಡನೇ ಕಂತಿನ ಹಣ ನಾಲ್ಕು ಅಕ್ಟೋಬರ್ಗೆ ಬಿಡುಗಡೆ ಆಗಿತ್ತಲ್ವಾ ಅಂತ ಹೇಳ್ಬಿಟ್ಟು, ಅಂದ್ರೆ ಇದೇ ತಿಂಗಳು ನಾಲ್ಕನೇ ತಾರೀಕಲ್ಲೇ ಬಿಡುಗಡೆ ಆಗಿತ್ತು. ಸೊ ಅವಾಗ ಏನಾಗಿತ್ತು ಅಂದ್ರೆ ಕೇವಲ ನಲ್ವತ್ತು ಪರ್ಸೆಂಟ್ ಜನಗಳಿಗೆ ಮಾತ್ರ ಇಪ್ಪತ್ತೆರಡನೇ ಕಂತಿನ ಹಣವನ್ನ ಅವರು ಹಾಕಿದ್ದಂತದ್ದು. ಇನ್ನ ಮಿಕ್ಕಿದ ಎಲ್ಲಾ ಜನಗಳನ್ನು ಹಂಗೆ ಹೋಲ್ಡ್ ಮಾಡಿದ್ರು. ಸೊ ಆಕ್ಚುಲಿ ಅವರು ನಮ್ಮ ಹಾಸನಾಂಬೆ ದೇವಸ್ಥಾನದಲ್ಲಿ ಈಗ ಟೆಂಪಲ್ಗೆ ಬಂದಿದ್ರು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇನೆ. ಸೊ ಅವ್ರು ಏನ್ ಹೇಳಿದ್ರು ಅಂದ್ರೆ ದೀಪಾವಳಿ ಹಬ್ಬಕ್ಕೆ ನಾವು ಇಪ್ಪತ್ತ್ ಮೂರನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ಹೋಗಿದ್ದಂತದ್ದು. ಆದ್ರೆ ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ ಯಾರ್ಯಾರಿಗೆಲ್ಲ ಇಪ್ಪತ್ತೆರಡನೇ ಕಂತಿನ ಹಣ ಪೆಂಡಿಂಗ್ ಉಳಿಸ್ಕೊಂಡಿದ್ರಲ್ಲ, ಅರವತ್ತು ಪರ್ಸೆಂಟ್ ಜನಗಳಿಗೆ ಕೊಟ್ಟಿರ್ಲಿಲ್ಲ ಅಲ್ವಾ, ಸೊ ಅಂತವ್ರುಗಳಿಗೆ ಮೊನ್ನೆಯಿಂದಾನೇ ಕೊಟ್ಟಿದ್ದಾರೆ. ಅಂದ್ರೆ ಇಪ್ಪತ್ತನೇ ತಾರೀಕಲ್ಲಿ, ಇವತ್ತು ಇಪ್ಪತ್ತೆರಡು ಅಲ್ವಾ ಡೇಟು, ಇಪ್ಪತ್ತನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದಾನೇ ಪ್ರಾರಂಭ ಆಗಿತ್ತು. ಸೊ ಮತ್ತೆ ನಿನ್ನೆ ಇಪ್ಪತ್ತೊಂದನೇ ತಾರೀಕಂದು ಬಂದಿದೆ. ಹಾಗೆ ಇನ್ನೂ ಯಾರಾದ್ರೂ ಬಂದಿಲ್ಲ, ನಮ್ಗೆ ಇನ್ನೂ ಇಪ್ಪತ್ತೆರಡನೇ ಕಂತೆ ನಮಗೆ ಇನ್ನೂ ಬಂದಿಲ್ಲ ಅನಿತಾ, ನಮ್ದು ಹಾಸನ ಜಿಲ್ಲೆ ಅಥವಾ ತುಮಕೂರು ಜಿಲ್ಲೆ, ನೀವ್ ಯಾವ್ದಾದ್ರು ಜಿಲ್ಲೆ ಆಗಿರಿ, ಓಕೆನಾ. ಸೊ ಪ್ರತಿಯೊಬ್ಬರಿಗೂ ಕೂಡ ಇವತ್ತು ನಾಳೆನಲ್ಲೂ ಕೂಡ ಬರುತ್ತೆ, ಓಕೆನಾ. ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ ಈಗ ಆಲ್ರೆಡಿ ಸೆವೆಂಟಿ ಪರ್ಸೆಂಟ್ ಜನಗಳಿಗೋಷ್ಟು ನಿನ್ನೆ ಮೊನ್ನೆನೆ ದೀಪಾವಳಿ ಹಬ್ಬದ ದಿನ ಎರಡ್ ಸಾವಿರ ರೂಪಾಯಿ ನಿನ್ನೆ ನೈಟ್ ಹತ್ತು ಗಂಟೆಗೂ ಕೂಡ ಹಾಕಿದ್ದಾರೆ, ಓಕೆನಾ. ಅಂದ್ರೆ ಬೆಳಗ್ಗೆಯಿಂದ ಪ್ರಾರಂಭ ಆಗಿದ್ದು ನೈಟ್ ಎಲ್ಲ ಕೂಡ ಹಾಕ್ತಾನೆ ಇರ್ತಾರೆ. ಯಾರ ಅಕೌಂಟಿಗೆ ಎಷ್ಟೊತ್ತಿಗೆ ಹೋಗುತ್ತೆ ಅಂತಾನೆ ಹೇಳಕ್ಕಾಗಲ್ಲ. ಡಿ ಬಿ ಟಿ ಮುಖಾಂತರ Gruhalakshmi ಹಣ ಕೆಲವೊಬ್ಬರಿಗೆ ಮಾರ್ನಿಂಗ್ ಬಂದಿರುತ್ತೆ, ಕೆಲವೊಬ್ಬರಿಗೆ ಆಫ್ಟರ್ನೂನ್ ಬಂದಿರುತ್ತೆ, ಕೆಲವೊಬ್ಬರಿಗೆ ನೈಟ್ ಟೈಮ್ ಕೂಡ ಬಂದಿರುತ್ತೆ, ಓಕೆನಾ. ಸೊ ಇನ್ನು ಯಾರಾದ್ರೂ ಚೆಕ್ ಮಾಡ್ಕೊಂಡಿಲ್ಲ ಬ್ಯಾಂಕ್ ಅಕೌಂಟ್ ಅಂದ್ರೆ ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಇಪ್ಪತ್ತೆರಡನೇ ಕಂತಿನ ಹಣ ಯಾರ್ಯಾರಿಗೆಲ್ಲ ಬಂದಿಲ್ಲ ಅಂತ ನೀವು ಬಂದು ಕಮೆಂಟ್ ಹಾಕ್ತಿದ್ರು ಅವ್ರಿಗೆಲ್ರಿಗೂ ಕೂಡ ಕ್ಲಿಯರ್ ಮಾಡಿದ್ದಾರೆ. ಅಂಡ್ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಯಾರಿಗೆಲ್ಲ ಹಬ್ಬದ ದಿನ ಇಪ್ಪತ್ತೆರಡನೇ ಕಂತಿನ ಹಣ ಬಂತು ಅಂದ್ಬಿಟ್ಟು. ಅಂಡ್ ನಾಲ್ಕು ಸಾವಿರ ರೂಪಾಯಿ ಯಾರಿಗಪ್ಪ ಬಂತು ಅಂದ್ರೆ ಕೆಲವೊಬ್ರು ಎಲ್ಲೋ ಬೆರಳೆಣಿಕೆ ಜನಗಳಷ್ಟು ನೀವು ಹೇಳ್ತಾ ಇದ್ರೆ ನಮ್ಗೆ ಇಪ್ಪತ್ತೊಂದನೇ ಕಂತಿನ ಹಣನೂ ಬಂದಿಲ್ಲ ಅಂದ್ಬಿಟ್ಟು. ಸೊ ಅಂಥವ್ರುಗಳಿಗೆ ಮಾತ್ರ ಏನ್ ಮಾಡಿದ್ದಾರೆ ಅಂದ್ರೆ ಇಪ್ಪತ್ತೊಂದು ಇಪ್ಪತ್ತೆರಡು ಸೇರಿಸಿ ಇಲ್ಲಿ ನಾಲ್ಕು ಸಾವಿರ ರೂಪಾಯಿ ಒಟ್ಟಿಗೆ ದೀಪಾವಳಿ ಹಬ್ಬದ ದಿನ Gruhalakshmi ಹಣವನ್ನ ಹಾಕಿರುವಂತದ್ದು. ಬಟ್ ಇಲ್ಲಿ ಬೇಜಾರಿನ ವಿಷಯ ಏನಪ್ಪಾ ಅಂತ ಹೇಳಿದ್ರೆ ಅವ್ರು ಹೇಳಿದ್ದೇನು ಅಂದ್ರೆ ಇಪ್ಪತ್ತ್ ಮೂರನೇ ಕಂತಿನ ಹಣವನ್ನ ನಾವು ಕೊಡ್ತೀವಿ ದೀಪಾವಳಿ ಹಬ್ಬಕ್ಕೆ ಅನ್ಬಿಟ್ಟು. ಬಟ್ ಇವಾಗ ಕೇಳಿದ್ರೆ ಎಷ್ಟು ಸುಳ್ಳು ಹೇಳ್ತಾರೆ ರಾಜಕೀಯದಲ್ಲಿ ಅಂತ ಹೇಳಿದ್ರೆ, ಇನ್ನು ಇಪ್ಪತ್ತೆರಡನೇ ಕಂತಿನ ಹಣ ಬಂದಿಲ್ದೆ ಹೋದವರೇ ತುಂಬಾ ಜನ ಇದ್ರು. ಈಗ ಇಪ್ಪತ್ತ್ ಮೂರನೇ ಕಂತಿನ ಹಣ ನಾವು ಬಿಡುಗಡೆ ಮಾಡ್ಬಿಟ್ರೆ ಬಂದಿಲ್ದೆ ಹೋದವ್ರಿಗೆ ತುಂಬಾ ಬೇಜಾರಾಗತ್ತೆ ಅಲ್ವಾ. ಸೊ ಅಂತವ್ರುಗಳಿಗೆ ಫಸ್ಟ್ ಕ್ಲಿಯರ್ ಮಾಡೋಣ ಅಂತ ಹೇಳ್ಬಿಟ್ಟು ಹಬ್ಬದ ದಿನ ನಾವೇನ್ ಮಾಡ್ಬಿಟ್ವಿ ಅಂದ್ರೆ ಇಪ್ಪತ್ತೆರಡನೇ ಕಂತಿನ ಹಣ ಪೆಂಡಿಂಗ್ ಉಳಿಸ್ಕೊಂಡಿರೋರ್ಗೆ ಕ್ಲಿಯರ್ ಮಾಡಿದೀವಿ. ಇನ್ನ ಕೆಲವೇ ದಿನಗಳಲ್ಲಿ ಅಂದ್ರೆ ಇನ್ನೊಂದು ವಾರ ಹದಿನೈದು ದಿನದಲ್ಲಿ ನಾವು ಇಪ್ಪತ್ತ್ ಮೂರನೇ ಕಂತಿನ ಹಣವನ್ನು ಕೂಡ ಬಿಡುಗಡೆ ಮಾಡ್ತೀವಿ ಅನ್ಬಿಟ್ಟು ಈಗ ಲೇಟೆಸ್ಟ್ ಆಗಿ ಟ್ವೀಟ್ ಅನ್ನ ಮಾಡ್ತಾ ಇರುವಂತದ್ದು ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು, ಓಕೆನಾ. ಸೊ ಒಟ್ಟಾರೆ ಏನೇ ಆಗಿರ್ಲಿ ಎಲ್ರಿಗೂ ದುಡ್ಡು ಬಂತಲ್ವಾ ಇಪ್ಪತ್ತೆರಡನೇ ಕಂತಿನ ಹಣ, ಅದೇ ಖುಷಿ ಪಡೋ ಸುದ್ದಿ ಅಂತಾನೆ ಹೇಳ್ಬೋದು. ಸೊ ನಿಮ್ಗೆ ಏನ್ ಅನ್ಸುತ್ತೆ ಇದ್ರ ಬಗ್ಗೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಅಂಡ್ ಖಂಡಿತವಾಗ್ಲೂ ಬರುತ್ತೆ ಇಪ್ಪತ್ಮೂರು ಇಪ್ಪತ್ನಾಲ್ಕು ಇನ್ನು ಎರಡೇ ಕಂತು ಅವ್ರು ಉಳಿಸ್ಕೊಂಡಿರೋದು ನಾಲ್ಕು ಸಾವಿರ ರೂಪಾಯಿ ಇದೆ. ಸೊ ಆ ಎರಡು ಕಂತನ್ನ ಇನ್ನೇನು ಅವ್ರು ಇನ್ನೇನ್ ಗೊತ್ತಾ, ಮುಂದೆ ಇನ್ಯಾವ್ದಾದ್ರು ಒಂದು ಹಬ್ಬಕ್ಕೆ ಕೊಟ್ರಾಗತ್ತೆ ಅಂತ ಕಾಯ್ತಾ ಇರ್ತಾರೆ, ಪೆಂಡಿಂಗ್ ಉಳಿಸ್ಕೊಂಡು ಅಷ್ಟೇನೆ, ಖರ್ಚಿಗೆ ನಮ್ಮ ಮಹಿಳೆಯರಿಗೆ ಆಗತ್ತೆ ಅಂತ ಹೇಳ್ಬಿಟ್ಟು. ಒಟ್ಟಾರೆ ನಾವು ಕೊಟ್ಟಿರೋ ದುಡ್ಡು ಯೂಸ್ಫುಲ್ ಆಗ್ಬೇಕು ಅವ್ರಿಗೆ ಅನ್ನೋದೇ ನಮ್ಮ ಕಾಂಗ್ರೆಸ್ ಸರ್ಕಾರದ ಉದ್ದೇಶ ಕೂಡ, ಓಕೆನಾ? ಇದಾಗಿತ್ತು Gruhalakshmi yojane ಬಗ್ಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಬಂದಿರುವಂತದ್ದು. ಯಾಕೆಂದ್ರೆ ತುಂಬಾ ಜನಗಳಿಗೆ ಈಗ ಕನ್ಫ್ಯೂಷನ್ ಇತ್ತು, ಈ ದೀಪಾವಳಿ ಹಬ್ಬಕ್ಕೆ ಬಂದಿರೋದು ಇಪ್ಪತ್ತ್ ಮೂರನೇ ಕಂತಿನ ಹಣನ ಅಥವಾ ಇಪ್ಪತ್ತೆರಡನೇ ಕಂತಿಂದ ಅಥವಾ ಇಪ್ಪತ್ನಾಲ್ಕನದ ಅನ್ಬಿಟ್ಟು. ಸೊ ಇಪ್ಪತ್ತೆರಡನೇ ಕಂತಿಂದ ದೀಪಾವಳಿ ಹಬ್ಬಕ್ಕೆ ಬಂದಿಲ್ದೆ ಹೋದವ್ರಿಗೆ ಬಂದಿರುವಂತದ್ದು ಇವಾಗ. ಸೊ ಓಕೆ, ಇವಾಗ Gruhalakshmi ಬಗ್ಗೆ ಬಿಟ್ಬಿಡೋಣ. ಸೊ ನೆಕ್ಸ್ಟ್ ನೋಡೋದಾದ್ರೆ, ಸೊ ಬೆಂಗಳೂರಿನಲ್ಲಿ ನಡೆದಿರುವಂತ ಘಟನೆ ನಿಜವಾಗ್ಲೂ ತುಂಬಾನೇ ಬೇಜಾರಾಗತ್ತೆ ನಿಮಗೂ ಕೂಡ ಕೇಳಿದ್ರೆ. ಕೃತಿಕಾ ರೆಡ್ಡಿ ಅಂತ ಹೇಳ್ಬಿಟ್ಟು, ಸೊ ಡಾಕ್ಟರ್ ಹೆಸರು, ಅಂದ್ರೆ ಹೆಣ್ಮಗಳು ಮದ್ವೆ ಆಗಿರುವಂತ ಹುಡುಗಿ, ಗಂಡನ ಹೆಸರು ಬಂದು ಮಹೇಂದ್ರ ರೆಡ್ಡಿ ಅಂತ ಹೇಳ್ಬಿಟ್ಟು. ಇವ್ರದೇನ್ ಲವ್ ಮ್ಯಾರೇಜ್ ಅಲ್ಲ, ಅರೇಂಜ್ ಮ್ಯಾರೇಜ್. ಕೃತಿಕಾ ರೆಡ್ಡಿ ಅಂತ ಏನಿದಾರೋ ಇವರು ಅಗರ್ಭ ಶ್ರೀಮಂತೆ, ಓಕೆನಾ? ಅಂದ್ರೆ ಸಿಕ್ಕಾಪಟ್ಟೆ ಕೋಟಿಗಟ್ಲೆ ಬದುಕಿರುವಂತವ್ರು ತಂದೆ ತಾಯಿಗಳು. ತುಂಬಾ ಗ್ರ್ಯಾಂಡ್ ಆಗಿ ಮದ್ವೆ ಕೂಡ ಮಾಡ್ಕೊಟ್ಟಿದ್ದಾರೆ ಮಹೇಂದ್ರ ರೆಡ್ಡಿ ಅವ್ರಿಗೆ. ಅವರು ಕೂಡ ಡಾಕ್ಟರ್ ಆಗಿರ್ತಾರೆ ವಿಕ್ಟೋರಿಯಾ ಹಾಸ್ಪಿಟಲ್ ಅಲ್ಲಿ, ವಿಕ್ಟೋರಿಯಾ ಹಾಸ್ಪಿಟಲ್ ಬೆಂಗಳೂರಲ್ಲಿ ಇಬ್ರು ಕೂಡ ಡಾಕ್ಟರೇ ಇವರು, ಓಕೆನಾ? ಸೊ ಏನೋ ಹುಡುಗನ್ ಬಗ್ಗೆ ವಿಚಾರಿಸಿದ್ರಂತೆ ಮದ್ವೆಗೂ ಮುಂಚೆ. ಸೊ ಅಲ್ಲಿ ಈಗ ತುಂಬಾ ಡೀಪ್ ಆಗಿ ವಿಚಾರ್ಸಕ್ ಆಗಲ್ಲ ಟೌನ್ ಅಲ್ಲಿ ಇದ್ದಾಗ. ಹಳ್ಳಿ ಕಡೆ ಹೇಳುವಷ್ಟು ಜನಗಳು ಟೌನ್ ಅಲ್ಲಿ ಅಕ್ಕಪಕ್ಕದ ಮನೆಯವರೇ ಮಾತಾಡಲ್ಲ, ಹೌದಾ? ಸೊ ಒಟ್ಟಾರೆ ಒಳ್ಳೆ ಹುಡುಗ ಅಂತಾನೆ ಎಲ್ಲ ಕಡೆ ಒಪಿನಿಯನ್ ಬಂದಿದೆ. ಹಂಗಾಗಿ ತಂದೆ ತಾಯಿ ಕೃತಿಕಾ ರೆಡ್ಡಿಯನ್ನ ಕೊಟ್ಟು ಮಹೇಂದ್ರ ರೆಡ್ಡಿ ಅವ್ರಿಗೆ ಮದ್ವೆ ಮಾಡಿದ್ದಾರೆ. ಅಂಡ್ ಮದ್ವೆ ಆಗೋ ಟೈಮಲ್ಲಿ ತುಂಬಾ ಡಿಮ್ಯಾಂಡ್ ಮಾಡಿದ್ರಂತೆ, ಮೈ ತುಂಬಾ ಒಡವೆ ಹಾಕ್ಬೇಕು, ಜೊತೆಗೆ ಅದ್ದೂರಿಯಾಗಿ ಮದ್ವೆ ಮಾಡ್ಕೊಡ್ಬೇಕು ಅಂದ್ಬಿಟ್ಟು. ಸೊ ಅದೇ ರೀತಿ ಮದ್ವೆ ಕೂಡ ಮಾಡ್ಕೊಟ್ಟಿದ್ದಾರೆ. ಮದ್ವೆ ಆಗಿ ಕೇವಲ ಒಂದೇ ವರ್ಷ ಆಗಿರುವಂತದ್ದು. ಒಂದು ವರ್ಷಕ್ಕೆ ತನ್ನ ಗಂಡನೇ ತನ್ನ ಹೆಂಡತಿಯನ್ನ ಸಾಯಿಸಿರುವಂತದ್ದು ನಿಜವಾಗ್ಲೂ ಬೇಜಾರಾಗತ್ತೆ. ಅದು ಹೇಗೆ ಅಂತ ಕೇಳೋದಾದ್ರೆ, ಸೊ ಅವ್ರಿಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇತ್ತಂತೆ. ಈ ಗ್ಯಾಸ್ಟ್ರಿಕ್ ಅನ್ನೋದು ಏನ್ ದೊಡ್ಡ ಅನಾರೋಗ್ಯನ ಅದು? ಸೊ ಪ್ರತಿಯೊಬ್ಬರಿಗೂ ಗ್ಯಾಸ್ಟ್ರಿಕ್ ಬಂದೇ ಬರುತ್ತೆ. ಸೊ ಈಗ ಕರೆಕ್ಟ್ ಟೈಮಿಗೆ ಊಟ ಮಾಡಲ್ಲ ಅಥವಾ ಏನೋ ಒಂದು ಸ್ಟ್ರೆಸ್ ಇರುತ್ತೆ. ಸೊ ಈ ಈ ತರ ಟೈಮಲ್ಲಿ ನಮ್ಗೆ ಖಂಡಿತವಾಗ್ಲೂ ಎಲ್ರಿಗೂ ಗ್ಯಾಸ್ಟ್ರಿಕ್ ಬರುತ್ತೆ. ಸೊ ಈ ಒಬ್ಬ ಮನುಷ್ಯ ಏನ್ ಡಾಕ್ಟರ್ ಅಂತ ಅನ್ನಿಸ್ಕೊಂಡಿರುವಂತ ಮಹೇಂದ್ರ ರೆಡ್ಡಿ ಅವಳಿಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆ ಅಂತ ಅನ್ಬಿಟ್ಟು ಸೊ ಕಾಲಿಗೆ ಕ್ಯಾನ್ವಲ್ ಹಾಕಿದ್ರಂತೆ. ಕ್ಯಾನ್ವಲ್ ಈಗ ಹುಷಾರಿಲ್ದಾಗ ಕ್ಯಾನ್ವಲ್ ಹಾಕ್ಬಿಟ್ಟು I V ಕೊಡ್ತಾರಲ್ವಾ ಇಂಜೆಕ್ಷನ್ಗಳೆಲ್ಲ. ಸೊ ಆ ತರ ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಕ್ಯಾನ್ವಲ್ ಹಾಕಿರೋದು ಅವರು, ಓಕೆನಾ? ಸೊ ಏನ್ ಗ್ಯಾಸ್ಟ್ರಿಕ್ ಮಾತ್ರೆ ಕೊಟ್ಟರು ಹುಷಾರಾಗುತ್ತೆ ಅನ್ನೋದು ಡಾಕ್ಟರ್ಗೆ ಅವರಿಗೆ ಹಾಗಾದ್ರೆ ಕಾಮನ್ ಸೆನ್ಸ್ ಇಲ್ವಾ? ಎಲ್ಲ ಇದೆ. ಸೊ ಬೇಕು ಅಂತ ಹೇಳ್ಬಿಟ್ಟು ಅನಸ್ತೇಶಿಯನ್ನ ಕೊಟ್ಟು ಸಾಯಿಸೋಕೋಸ್ಕರ ಹೆಂಡತಿಯನ್ನ ಸೊ ಆ ರೀತಿ ಮಾಡಿರೋದು. ಆದ್ರೆ ಯಾವ ಕಾರಣಕ್ಕೋಸ್ಕರ ಸಾಯಿಸಿದ್ರು ಅವರು ಅಂತ ಹೇಳ್ಬಿಟ್ಟು ಮುಂದೆ ಹೇಳ್ತೀನಿ ನಾನು, ಕೊನೆವರೆಗೂ ವಿಡಿಯೋನ ನೋಡಿ. ಸೊ ಕಾಲ್ಗೆ ಕ್ಯಾನ್ವಲ್ ಹಾಕ್ಬಿಟ್ಟು ಸೊ ಇಂಜೆಕ್ಷನ್ ಕೊಡ್ತಾ ಹೋಗಿರುವಂತದ್ದು ಹೆಂಡತಿಗೆ. ಸೊ ಅದು ಯಾವುದು ಅವರು ಅಂದ್ರೆ ನಿಧಾನವಾಗಿ ಸಾಯೋ ತರ, ನಿಧಾನ ಅಂದ್ರೆ ಒಂದು ವರ್ಷಗಟ್ಲೆ ಅಲ್ಲ, ಒಂದು ವಾರದಲ್ಲೇ ಅವರು ತೀರ್ಕೋಬೇಕು. ನೋಡಿ, ಪ್ರಾಣ ಉಳಿಸ್ತಾರೆ ಡಾಕ್ಟ್ರು, ಯಾವ್ಯಾವ್ದೆಲ್ಲ ಮೆಡಿಸಿನ್ ಕೊಟ್ಟು ಅಂತ ಹೇಳಿ ನಾವು ತಿಳ್ಕೊಂಡಿರ್ತೀವಿ. ಇದೇ ಮೆಡಿಕಲ್ ಫೀಲ್ಡ್ ಅಲ್ಲಿ ಪ್ರಾಣನೂ ಕೂಡ ತೆಗಿಬಹುದು ಅಂತ ಹೇಳ್ಬಿಟ್ಟು ಈ ಅಪ್ಪ ಈ ಮನುಷ್ಯನ್ ನೋಡಿನೇ ನಮಗೆ ಗೊತ್ತಾಗ್ತಾ ಇರುವಂತದ್ದು ಭಯಾನಕ ಅನ್ನಿಸ್ತಾ ಇದೆ ನಿಜವಾಗ್ಲೂ. ಸೊ ಹೆಂಡತಿ ಕೂಡ ಡಾಕ್ಟರು, ಹಾಗಾದ್ರೆ ಅವ್ರಿಗೆ ಅಷ್ಟು ಗೊತ್ತಾಗ್ಲಿಲ್ವಾ ನನ್ ಗಂಡ ಏನ್ ಇಂಜೆಕ್ಷನ್ ಕೊಡ್ತಾ ಇದ್ದಾರೆ, ಸೊ ಯಾಕೆ ಬರೀ ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಯಾಕೆ ಹಾಗಾದ್ರೆ ಕ್ಯಾನ್ವಲ್ ಹಾಕಿದ್ದಾರೆ ಅನ್ಬಿಟ್ಟು. ಸೊ ಏನು ಮಾಡಕ್ಕಾಗಲ್ಲ, ಹೆಣ್ಮಕ್ಳು ಒಂದೊಂದ್ಸತಿ ಗಂಡನ್ನ ಅಪಾರವಾಗಿ ಪ್ರೀತಿಸೋದು, ತುಂಬಾ ನಂಬಿಕೆ ಇಟ್ಬಿಡೋದು ಗಂಡನ್ ಮೇಲೆ. ಸೊ ಈ ರೀತಿ ಇರುತ್ತೆ. ಈಗ ನಾವು ಕೂಡ ಒಬ್ಬ ಗೃಹಿಣಿ ಅಂದ್ರೆ ಮದ್ವೆ ಆಗಿರುವಂತ ಹೆಣ್ಮಗಳು, ನಾನು ಕೂಡ ಗಂಡನ್ನ ನಂಬ್ತೀನಿ, ನಂಬಾರ್ದು ಅಂತ ಹೇಳತ್ತೆ ಇಲ್ಲ ನಾನು ನಿಮ್ಗೆ. ಎಷ್ಟ್ರಲ್ಲಿ ಇರ್ಬೇಕು ಅಷ್ಟ್ರಲ್ಲಿ ಇರ್ಬೇಕು. ಇವತ್ತಿನ ಕಾಲ ನೋಡ್ಬಿಟ್ರೆ ಸೊ ನಿಜವಾಗ್ಲೂ ಗಂಡನ್ನು ನಂಬಕ್ ಆಗಲ್ವಾ ಅನ್ನೋ ಒಂದು ಪರಿಸ್ಥಿತಿ ಇದೆ. ಸೊ ಹಂಗಾಗಿ ಏನ್ ನನ್ ಗಂಡ ಕೂಡ ಅದೇ ಫೀಲ್ಡ್ ಅಲ್ಲಿ ವರ್ಕ್ ಮಾಡೋದಲ್ವಾ, ಏನೋ ಗ್ಯಾಸ್ಟ್ರಿಕ್ ಸಮಸ್ಯೆ ಇದೆ ಅನ್ಬಿಟ್ಟು ಇಂಜೆಕ್ಷನ್ ಕೊಡ್ತಾ ಇದಾರೆ ಅಂತ ಹೇಳ್ಬಿಟ್ಟು ಹೆಂಡತಿ ಕೂಡ ತುಂಬಾ ನಂಬ್ಕೊಂಡ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಹೆಂಡತಿ ಬಂದು ಸ್ಕಿನ್ ಡಾಕ್ಟರ್ ಆಗಿದ್ರು ಅವರು, ಓಕೆನಾ, ಅಂದ್ರೆ ಚರ್ಮ ರೋಗದ ತಜ್ಞರು. ಸೊ ಇವರು ಮೂರ್ನಾಲ್ಕು ದಿನದ ಇಂಜೆಕ್ಷನ್ ಕೊಡ್ತಾನೆ ಇದ್ರಂತೆ, ಬೆಳಿಗ್ಗೆ ಮತ್ತೆ ಸಂಜೆ ಅನಸ್ತೇಶಿಯಾ ಕೊಡ್ತಾ ಇದ್ರು. ಸೊ ಕೊನೆ ಎರಡು ದಿನದಲ್ಲಿ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ತವ್ರ ಮನೆಗೆ ಕರ್ಕೊಂಡು ಹೋಗಿದ್ದಾರೆ ಬೆಂಗಳೂರಲ್ಲಿ. ಹೆಂಡ್ತಿನ, ನೀನು ತವ್ರ ಮನೇಲಿರು, ತುಂಬಾ ನಿನಗೆ ಆಯಾಸ ಆಗತ್ತೆ, ಅಚ್ಚುಕಟ್ಟಾಗಿ ರೆಸ್ಟ್ ಮಾಡು ಮನೆಯಲ್ಲಿ, ಸೊ ನಾನು ಅಲ್ಲೇ ಬಂದು ಇಂಜೆಕ್ಷನ್ ಬೆಳಿಗ್ಗೆ ಸಂಜೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೆಂಡತಿಯನ್ನ ತವ್ರ ಮನೆಗೆ ಕರ್ಕೊಂಡು ಹೋಗಿದ್ದಾರೆ. ಅಪ್ಪ ಅಮ್ಮ ನೋಡಿದ್ರಂತೆ ಬಂದ ತಕ್ಷಣ, ಅಂದ್ರೆ ಕಾಲಿಗೆಲ್ಲ ಯಾಕೆ ಕ್ಯಾನ್ವಲ್ ಹಾಕೊಂಡಿದ್ಯಾ, ಕುಂಟ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು, ಈ ರೀತಿ ಗ್ಯಾಸ್ಟ್ರಿಕ್ ಸಮಸ್ಯೆ ಇತ್ತು, ಮಹೇಂದ್ರ ಈ ತರ ಮಾಡಿದ್ದಾರೆ, ಸೊ ಇನ್ನೇನ್ ತೆಗೆದು ಬಿಡ್ತೀವಿ ಅಂತ ಹೇಳಿದ್ದಾರೆ ಅಂತ ಹೇಳಿದ್ರಂತೆ. ಪಾಪ ತುಂಬಾ ನೋವಾಗ್ತಿತ್ತಂತೆ, ಕ್ಯಾನಿಕ್ ಕಾಲಿಗೆ ಕ್ಯಾನ್ವಲ್ ಹಾಕ್ದಾಗ ನಡಿಯಕ್ಕಾದ್ರೂ ಆಗತ್ತಾ, ಕೈನೇ ಇಟ್ಕೊಳಕ್ಕಾಗಲ್ಲ, ಇನ್ನ ಕಾಲಿಗೆ ನೋವಾಗಲ್ವಾ. ಸೊ ಅದು ಅವನ ಉದ್ದೇಶ ಏನಿತ್ತು ಆ ಡಾಕ್ಟರ್ದು. ಸೊ ಬೆಳಿಗ್ಗೆ ರಾತ್ರಿ ಬೆಳಿಗ್ಗೆ ರಾತ್ರಿ ಅನಸ್ತೇಶಿಯಾ ಸಾಯೋ ರೀತಿನಲ್ಲಿ ಕೊಟ್ಕೊಂಡು ಹೋಗಿದ್ದಾರೆ. ಸೊ ಮನೆಯವ್ರಿಗೆ ಸ್ವಲ್ಪನೂ ಅನುಮಾನ ಬಂದಿಲ್ಲ ಅಳಿಯ ಮೇಲೆ, ಅಷ್ಟು ಚೆನ್ನಾಗಿ ನಾರ್ಮಲ್ ಆಗಿ ಬಿಹೇವ್ ಮಾಡ್ತಾ ಇದ್ರಂತೆ. ಅವರು ಸಾಯೋ ಹಿಂದಿನ ದಿನ ಇವ್ರಿಗೆ ಗೊತ್ತಾಗಿದೆ, ನಾಳೆ ಇವ್ಳು ಸತ್ತೋಗ್ತಾಳೆ, ಇಷ್ಟು ದಿನದಿಂದ ನಾನು ಇಂಜೆಕ್ಷನ್ ಎಲ್ಲ ಕೊಟ್ಕೊಂಡು ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಸ್ವಲ್ಪ ತೊದ್ಲಿಸ್ತಿದ್ರಂತೆ ಅತ್ತೆ ಮಾವನ ಹತ್ರ ಮಾತಾಡ್ಲಿಕ್ಕೆ. ಬಾರಪ್ಪ ಊಟ ಮಾಡು ಅಂದ್ರೂ ಊಟ ಮಾಡ್ತಿರ್ಲಿಲ್ವಂತೆ. ಡ್ಯೂಟಿ ಮುಗಿಸ್ಕೊ ಬಂದು ಪಟ್ ಪಟ್ ಅಂತ ಹೇಳಿ ಮೆಟ್ಲತ್ತಿ ಮೇಲ್ಗಡೆ ಹೋಗಿ ಮಲ್ಕೊಂಡ್ಬಿಟ್ನಂತೆ. ಆಮೇಲೆ ಹೆಂಡ್ತಿಗೆ ಹತ್ತು ಗಂಟೆ ರಾತ್ರಿಲೂ ಮತ್ತೆ ಅನಸ್ತೇಶಿಯಾ ಕೊಟ್ಟಿದ್ದಾರೆ ಸಾಯೋ ಹಿಂದಿನ ದಿನ. ಬೆಳಿಗ್ಗೆ ಎದ್ದು ಏಳು ಮುಕ್ಕಾಲಲ್ಲಿ ಅತ್ತೆನ ಕೂಕೊಂಡಿರೋದು, ನಿಮ್ ಮಗಳು ಮಾತಾಡ್ತಾ ಇಲ್ಲ, ನನ್ನ ಹೆಂಡತಿ ಬನ್ನಿ ಬನ್ನಿ ಅಂತ ಹೇಳಿ ಕೂಗಾಡಿದ್ರಂತೆ. ಅಲ್ಲಿ ಹೋಗಿ ನೋಡಿದಾಗ ಅವರು ಅಲ್ಲಿಗೆ ಸ್ಪಾಟ್ ಔಟ್ ಆಗಿದ್ದಾರೆ. ಅಂದ್ರೆ ಇನ್ನೇನು ಅನಸ್ತೇಶಿಯಾ ಕೊಟ್ಟು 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 ಯಾವ ತರ ಮಧ್ಯರಾತ್ರಿ ಸತ್ತೋದ್ರೋ ಬೆಳಿಗ್ಗೆ ಸತ್ತೋದ್ರೋ ಗೊತ್ತಿಲ್ಲ, ಏಳು ಮುಕ್ಕಾಲಲ್ಲಿ ಅವರು ಕರೆದಿರುವಂತದ್ದು. ಸೊ ಮನೆಯವ್ರಿಗೆ ಸ್ವಲ್ಪನೂ ಅನುಮಾನ ಬಂದಿಲ್ಲ ಅತ್ತೆ ಮಾವನ್ಗೆ. ಸೊ ಏನೋ ನಾರ್ಮಲ್ ಸಾವು, ಹೆಂಗ ಸತ್ತೋದ್ರು ಇದ್ದಕ್ಕಿದ್ದಂಗೆ ಅಂತ ಹೇಳ್ಬಿಟ್ಟು ಅವ್ರಿಗೂ ತುಂಬಾನೇ ಬೇಜಾರಾಗಿರತ್ತೆ. ತನ್ನ ಮಗಳು ಈ ತರ ಇದ್ದಕ್ಕಿದ್ದಂಗೆ ಸತ್ತೋದ್ರು ಅಂದ್ರೆ ಯಾರಿಗ್ ತಾನೇ ಬೇಜಾರಾಗಲ್ಲ ಅಲ್ವಾ. ಅಂಡ್ ಅಳಿಯ ಬೇರೆ ನೋಡ್ಲಿಕ್ಕೆ ಡಾಕ್ಟರ್ ಬೇರೆ ಆಗಿದ್ದಾರೆ, ಇನ್ನ ಚೆನ್ನಾಗೆ ಅತ್ತೆ ಮಾವನ್ ಜೊತೆ ಬಾಂಧವ್ಯ ಇತ್ತು, ಹೆಂಡತಿ ಹತ್ರನೂ ಅಂತ ಏನ್ ಜಗಳ ಏನ್ ಇರ್ಲಿಲ್ವಂತೆ. ಹಾಗೆ ಎಲ್ಲೂ ಶಾಪಿಂಗ್ ಕರ್ಕೊಂಡೋದಾಗ್ಲಿ ಅಥವಾ ಹೆಂಡತಿಗೆ ಏನು ಖರ್ಚು ಮಾಡೋದು, ಅವ್ರು ದುಡ್ದಿದ್ದ ದುಡ್ಡಲ್ಲಿ ಏನು ಮಾಡ್ತಿರ್ಲಿಲ್ವಂತೆ. ನಿಮ್ಮ ಅಪ್ಪನ ಮಲ್ಲೇ ಶ್ರೀಮಂತರಿದಾರಲ್ವಾ, ಅಲ್ಲೇ ತಗುಸ್ಕೋ, ಸೊ ಈ ರೀತಿ ಮಾತಾಡ್ತಾ ಇದ್ದಿದ್ದಂತೆ. ಸೊ ಏನು ಮಾಡಕ್ಕಾಗಲ್ಲ, ಗಂಡಂಗಿಂತ ನಾವೇ ಶ್ರೀಮಂತರಿದೀವಲ್ಲ ಅಂತ ಹೇಳ್ಬಿಟ್ಟು ಹೆಂಡತಿ, ಸೊ ಪ್ರತಿಯೊಂದು ಕೂಡ ಹೆಂಡತಿನೇ ಮನೆ, ಓಕೆನಾ, ಅಂದ್ರೆ ತನ್ನ ತಂದೆ ತಾಯಿ ಹೆಂಡತಿ ಮನೆಯವರು. ಸೊ ಅವ್ರು ಇರೋಕ್ಕೂ ಕೂಡ ಮದ್ವೆ ಆದ್ರೂ ಕೂಡ ಒಂದು ಮನೆಯನ್ನ ಕೊಡ್ಸಿದ್ರಂತೆ ಅವ್ರಿಗೆ ಬೆಂಗಳೂರಿನಲ್ಲಿ, ಓಕೆನಾ. ಸೊ ಇದ ಈ ತರ ಮಾಡ್ಬಿಟ್ಟು ಕೊಲೆ ಮಾಡಿರುವಂತದ್ದು. ಕೊನೆಗೆ ಇದ್ದಕ್ಕಿದ್ದಂಗೆ ಈ ತರ ಸತ್ತೋಗಿರೋದ್ರಿಂದ ಪೋಸ್ಟ್ ಮಾರ್ಟಮ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಮಾತನ್ನ ಆಡಿರುವಂತದ್ದು ಯಾರು, ಹೆಂಡತಿಯ ಅಕ್ಕ, ಓಕೆನಾ, ತೀರ್ಕೊಂಡಿದಾರಲ್ಲ ಅವ್ರು ಇಬ್ರು ಹೆಣ್ಮಕ್ಳು. ಸೊ ಇವ್ರು ಒಪ್ಪಿಲ್ಲ ಗಂಡ, ಬೇಡ ಬೇಡ ಪೋಸ್ಟ್ ಮಾರ್ಟಮ್ ಎಲ್ಲ ಯಾಕೆ, ಇದ್ದಕ್ಕಿದ್ದಂಗೆ ಹಿಂಗ್ ಸತ್ತೋಗಿದೆ, ನನ್ನ ಹೆಂಡ್ತಿನ ಬಾಡಿ ಕಟ್ ಮಾಡೋದೆಲ್ಲ ನನ್ ಕೈಲಿ ನೋಡಕ್ ಆಗಲ್ಲ, ಸೊ ಬೇಡವೇ ಬೇಡ ಆ ತರ ಎಲ್ಲ ಮಾಡ್ಸೋದು ಅಂತ ಹೇಳಿದ್ದಾರೆ. ಈ ಪಾಪ ಅತ್ತೆ ಮಾವ ತಂದೆ ತಾಯಿ ಏನ್ ಮಾಡ್ತಾರೆ ಅವರು, ಸೊ ಬೇಡ ಬಿಡು ನನ್ ಮಗಳನ್ನ ಯಾಕೆ ಆ ತರ ಮಾಡೋದು ಅಂತ ಹೇಳಿದ್ರಂತೆ. ಆದ್ರೂ ಕೊನೆಯ ಮೂಮೆಂಟ್ ಅಲ್ಲಿ ಯಾಕೋ ಕೃತಿಕಾ ರೆಡ್ಡಿ ಅಕ್ಕ ಅವ್ರಿಗೆ ಸ್ವಲ್ಪ ಅನುಮಾನ ಬಂತಂತೆ. ಸೊ ಇಲ್ಲ ಇಲ್ಲ ನಾನು ಮಾಡಿಸ್ಲೇಬೇಕು, ಯಾಕೆ ಅಂತ ತಿಳ್ಕೊಳ್ಳೇಬೇಕೆಂದ್ರೆ ಅವರು ಕೂಡ ಎಜುಕೇಟೆಡ್ ಏನೆ, ಸೊ ಅನ್ಎಜುಕೇಟೆಡ್ ಏನಲ್ಲ ಕೃತಿಕಾ ರೆಡ್ಡಿ ಫ್ಯಾಮಿಲಿ ಅವರು. ಮಾಡಿಸ್ಲೇಬೇಕು ಅಂತ ಹೇಳಿ ಹಠ ಮಾಡಿ ಪೋಸ್ಟ್ ಮಾರ್ಟಮ್ಗೆ ಕಳ್ಸಿಕೊಟ್ಟಿದ್ದಾರೆ ಬಾಡಿನ. ಸೊ ಅದಾದ ನಂತರ ಏನಾಗಿದೆ ಅಂತ ಅಂದ್ರೆ ಅಲ್ಲಿಗೂ ಕೂಡ ಒಳಗಡೆ ಹೋಗ್ಲಿಕ್ಕೆ ತುಂಬಾ ಪ್ರಯತ್ನ ಪಟ್ಟಿದ್ದಾನೆ ಗಂಡ. ಯಾಕಂದ್ರೆ ಇದನ್ನ ಮುಚ್ಚಾಕ್ಬೇಕು, ಏನಾದ್ರೂ ಮಾಡಿ ಆಮೇಲೆ ಗೊತ್ತಾಗ್ಬಿಟ್ರೆ ಪೋಸ್ಟ್ ಮಾರ್ಟಮ್ ಅಲ್ಲಿ ಅಂತ ಹೇಳ್ಬಿಟ್ಟು, ನನ್ನ ಹೆಂಡ್ತಿನ ನಾನು ನೋಡ್ಬೇಕು ಒಳಗಡೆ ಹೆಂಗೆ ಇದು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಪೋಸ್ಟ್ ಮಾರ್ಟಮ್ ಅಂತ ಹೇಳ್ಬಿಟ್ಟು. ಆದ್ರೆ ಬಿಟ್ಟಿಲ್ಲ ಯಾರು ಕೂಡ, ಪೊಲೀಸ್ ಆಗಿರ್ಲಿ, ಆ ಇವರು ಕೂಡ ಡಾಕ್ಟರ್ ಆಗಿದ್ರು ಅಲ್ಲಿ ಇವ್ರನ್ನ ಒಳಗಡೆ ಕರ್ಕೊಂಡಿಲ್ಲ. ಸೊ ಹಂಗಾಗಿ ಈ ಸತ್ಯ ಬಯಲಿಗೆ ಈಗ ಬಂದಿದೆ. ಹೆಂಡತಿ ಸತ್ತೋಗಿ ಆರು ತಿಂಗಳಿಗೆ ನಿಧಾನವಾಗಿ ಗೊತ್ತಾಗಿರೋದು ಆ ಪೋಸ್ಟ್ ಮಾರ್ಟಮ್ ಅಲ್ಲಿ ಹೆಂಡತಿಗೆ ಒಂದು ವಾರದಿಂದನೂ ಅನಸ್ತೇಶಿಯಾ ಹೋಗಿದೆ. ಸೊ ಅನಸ್ತೇಶಿಯಾ ಓವರ್ ಡೋಸ್ ನ ಕೊಟ್ಟು, ಅಂದ್ರೆ ಓವರ್ ಡೋಸ್ ಆಗಿ ಅವರು ತೀರ್ಕೊಂಡಿರೋದು ಅಂತ ಹೇಳ್ಬಿಟ್ಟು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಈಗ ಬಂದಿರುವಂತದ್ದು ರೀಸೆಂಟ್ ಆಗಿ ಒಂದು ವಾರದಲ್ಲಿ. ಸೊ ನಿಜವಾಗ್ಲೂ ಶಾಕ್ ಆಗ್ತಾ ಇದೆ ಎಲ್ರಿಗೂ ಕೂಡ, ಅವರ ಮನೆಯವ್ರಿಗೆ. ಸೊ ಇಲ್ಲಿ ಆರ್ ತಿಂಗಳು ಗ್ಯಾಪ್ ಇತ್ತಲ್ಲ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರೋದಕ್ಕಿಂತ ಮುಂಚೆ, ನಾರ್ಮಲ್ ಆಗಿ ಬಂದು ಹೋಗಿ ಮಾಡ್ತಿದ್ದಂತೆ ಅಳಿಯ. ಅಂದ್ರೆ ಒಂದಿನ ಬಂದು ಏನ್ ಮಾಡಿದ್ದಾರೆ ಅಂದ್ರೆ ಅವರ ತಂದೆ ತಾಯಿ, ಅಂದ್ರೆ ಗಂಡನ ತಂದೆ ತಾಯಿ ಮತ್ತೆ ಅವನ ಗಂಡ ಇವ್ರ ಮನೆಗೆ ಬಂದು ಕೃತಿಕಾ ರೆಡ್ಡಿ ಮನೆಗೆ, ನನ್ಗೆ ಅವಳ ನೆನಪು ತುಂಬಾ ಕಾಡ್ತಾ ಇದೆ, ಸೊ ಅವಳು ಹಾಕ್ತಿದ್ದಂತ ಬಟ್ಟೆ, ಒಡವೆ, ಆಮೇಲೆ ಡಾಕ್ಟರ್ ಓದಿದ್ದಂತ ಒರಿಜಿನಲ್ ಸರ್ಟಿಫಿಕೇಟ್ ಎಲ್ಲ ನನಗೆ ಕೊಟ್ಬಿಡಿ, ಅದನ್ನಾದ್ರೂ ನೋಡ್ಕೊಂಡು ನನ್ನ ಜೀವನ ಕಳಿತೀನಿ, ನನ್ಗೆ ಯಾಕೋ ಅವಳನ್ನ ಬಿಟ್ಟಿರಕ್ ಆಗ್ತಾ ಇಲ್ಲ, ಅವಳ ನೆನಪು ತುಂಬಾ ಕಾಡುತ್ತೆ ಅನ್ಬಿಟ್ಟು ಇವ್ರಿನ್ ಎಂತ ದೊಡ್ಡರು ಒಡವೆ, ಬಟ್ಟೆ, ಸರ್ಟಿಫಿಕೇಟ್ ಎಲ್ಲ ಕೊಟ್ಕೊ ಕೊಟ್ ಕಳ್ಸಿದ್ರಂತೆ. ಒಂದು ಕಾರ್ ತುಂಬಿದ್ರು ಇನ್ನೂ ಇತ್ತಂತೆ ಬಟ್ಟೆಗಳು, ಅದ್ ಯಾಕೆ ತಗೊಂಡೋದ್ನೋ ಪುಣ್ಯಾತ್ಮ ಗೊತ್ತಿಲ್ಲ, ಎಲ್ಲ ತಗೊಂಡೋದ್ರಂತೆ. ಅವ್ರು ತೀರ್ಕೊಂಡ್ಮೇಲೆ ಎರಡು ದಿನ ಈ ರೀತಿ ಬಂದಿದ್ರಂತೆ. ಸೊ ಈಗ ಗೊತ್ತಾಗ್ತಾ ಇದೆ ಈ ರೀತಿ ಆಗಿದೆ ಅನಸ್ತೇಶಿಯಾ ಅನ್ಬಿಟ್ಟು. ಪೊಲೀಸ್ ಅವರೆಲ್ಲ ವಿಚಾರಣೆಗೆ ಕರೆದು ಚೆನ್ನಾಗಿ ಕ್ಲಾಸ್ ತಗೊಂಡ್ಮೇಲೆ ಗಂಡನ್ಗೆ ಈಗ ಬಾಯ್ ಬಿಟ್ಟಿದ್ದಾನೆ, ನಾನೇ ಆ ತರ ಮಾಡಿದ್ದು, ಅನಸ್ತೇಶಿಯಾ ಎಲ್ಲ ಕೊಟ್ಟು ನಾನೇ ಸಾಯಿಸಿರೋದು ಅಂತ ಹೇಳ್ಬಿಟ್ಟು ನಿಜವನ್ನ ಒಪ್ಕೊಂಡಿರುವಂತದ್ದು. ಆದ್ರೆ ಯಾಕೆ ಸಾಯಿಸಿದ್ರು ಅನ್ನೋ ಒಂದು ರೀಸನ್ ಇನ್ನೂ ಕೂಡ ಅಯ್ಯಪ್ಪ ಬಾಯ್ ಬಿಟ್ಟಿಲ್ಲ. ಆದ್ರೆ ಸದ್ಯಕ್ಕೆ ಮಾಹಿತಿ ಸಿಗ್ತಾ ಇರೋ ಪ್ರಕಾರ ಮಾಧ್ಯಮದವ್ರಿಗೆ, ಇವನು ಒಬ್ಬ ಹುಡುಗಿನ ಲವ್ ಮಾಡಿದ್ನಂತೆ, ಉಡುಪಿ ಮೂಲದವರು, ಯಾರೋ ಉಡುಪಿ ನಿಯರ್ ಇರುವಂತ ಹುಡುಗಿನ ಲವ್ ಮಾಡಿರುವಂತದ್ದು. ಮೇ ಬಿ ತಂದೆ ತಾಯಿ ಒತ್ತಾಯದ ಮೇರೆಗೆ ಏನಾದ್ರು ಈ ಹುಡುಗಿನ ಮದ್ವೆ ಆದ್ರು, ಅಥವಾ ಈ ಹುಡುಗಿ ಶ್ರೀಮಂತರು ಲವ್ ಮಾಡಿದೀನಿ ಬಿಡು ಸದ್ಯಕ್ಕೆ ಮದ್ವೆ ಇವಳ ಹತ್ರ ಆಗನ, ಮುಂದೆ ಇನ್ನೇನೋ ಕಾಂಟ್ಯಾಕ್ಟ್ ಅವಳ ಜೊತೆ ಇಟ್ಕೋಬಹುದು ಅಂತ ಏನಾದ್ರು ಈ ಹುಡುಗಿಗೆ ಈ ತರ ಸಾಯಿಸಿದ್ರೋ ಗೊತ್ತಿಲ್ಲ. ಒಟ್ಟಾರೆ ಒಂದು ಅಮಾಯಕ ಆದ್ರೂ ವೈದ್ಯ ಸಾವಾಯ್ತಲ್ಲ, ನಿಜವಾಗ್ಲೂ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಬೇಕು. ಈ ತರ ಸಾವು ಯಾವ ಮನೇಲೂ ಯಾರ ಹೆಣ್ಮಕ್ಳಿಗೂ ಬರಬಾರ್ದು. ನಿಜವಾಗ್ಲೂ ನೋಡಿ ಎಂತ ಒಂದು ಭಯಾನಕ ದೃಶ್ಯ ಇದು ಅಲ್ವಾ. ಸೊ ಗಂಡನೇ ಹೆಂಡತಿ ಸಾಯಿಸ್ತಾನೆ ಅಂತ ಅಂದ್ರೆ ಅದು ಈ ರೀತಿನಲ್ಲ. ಅಂಡ್ ಅತ್ತೆ ಮಾವ ಎಷ್ಟು ನಂಬಿರ್ತಾರೆ, ಅಳಿಯ ಅಂತ ಅನ್ಕೊಳ್ಳಲ್ಲ, ಆಲ್ಮೋಸ್ಟ್ ತನ್ನ ಮಗನೇ ಅಂತ ಫೀಲ್ ಮಾಡ್ತಾರೆ ಅಳಿಯಂದಿರ್ನ ಅತ್ತೆ ಮಾವಂದಿರು, ಹೌದಾ? ಸೊ ನಿಜ ತುಂಬಾ ಬೇಜಾರಾಗತ್ತೆ. ಸೊ ಏನೇ ಆಗಿರ್ಲಿ ಹೆಣ್ಮಕ್ಳು ಎತ್ತಿರೋ ತಂದೆ ತಾಯಿ ತುಂಬಾ ಕೇರ್ಫುಲ್ ಆಗಿರ್ಬೇಕು ಮದ್ವೆ ಮಾಡ್ಕೊಡ್ಬೇಕಾದ್ರೆ. ಸೊ ಈ ರೀತಿ ನಡೆಯುತ್ತೆ ಅಂತ ಇವ್ರಿಗೂ ಗೊತ್ತಿರ್ಲಿಲ್ಲ. ಸೊ ಈ ನಿಜವಾಗ್ಲೂ ಇಂಥ ನನ್ನ ಮಕ್ಳಿಗೆ ಏನ್ ಹೇಳ್ಬೇಕು ಅಂತ ಗೊತ್ತಿಲ್ಲ. ನಿಜ ಸಿಂಗ್ಲರ್ ವರ್ಡ್ ಯೂಸ್ ಮಾಡೋಣ ಅನಿಸ್ತಾ ಇದೆ. ನಿಂತಲ್ಲೇ ಜೀವಾವಧಿ ಶಿಕ್ಷೆಯನ್ನ ಕೊಟ್ಬಿಡ್ಬೇಕು ಇವ್ರಿಗೆ. ಸುಮ್ನೆ ಮೂರ್ ತಿಂಗಳು ಆರ್ ತಿಂಗಳು ಜೈಲು ಏನೇನಕ್ಕೂ ಅಲ್ಲ ಇವ್ರಿಗೆ. ಸೊ ಹೋಗಿದ್ ಪ್ರಾಣ ಹೆಂಡ್ತಿದ್ದು, ಇವ್ನ್ ಇವ್ನ್ಗೆ ಏನಾಗ್ಬೇಕು? ಪ್ರಾಣವಂತೂ ತೆಗಿತಾ ಇಲ್ವಲ್ಲ, ಬರೀ ಶಿಕ್ಷೆ. ನಿಜವಾಗ್ಲೂ ನಮ್ ದೇಶದಲ್ಲಿ ಅಂತ ಒಂದು ಕಾನೂನು ಸೃಷ್ಟಿ ಆಗ್ಬಿಟ್ರೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳ್ಬೇಕು.
ಅಂದ್ರೆ ಬರೀ ಇಂಜಿನಿಯರ್ಗೆ ಕೊಡ್ಬೇಕು, ಡಾಕ್ಟರೇ ಮಾಡಿರ್ಬೇಕು, ಗೌರ್ಮೆಂಟ್ ಕೆಲಸದಲ್ಲೇ ಇರ್ಬೇಕು, ನನ್ನ ಅಳಿಯ ಆಗೋನು ಅಮೆರಿಕದಲ್ಲಿ ಇರ್ಬೇಕು ಅನ್ನೋದು ಬಿಟ್ಟು ಗುರ್ತು ಪರಿಚಯ ಇರೋ ಕಡೆ ತುಂಬಾ ವಿಚಾರಿಸಿ ತನ್ನ ಹೆಂಡತಿನ ಚೆನ್ನಾಗಿ ನೋಡ್ಕೋತಾನೆ, ಒಳ್ಳೆ ಮನುಷ್ಯ, ಒಳ್ಳೆ ಗುಣ ಇದೆ ಅಂತ ಅಂದವ್ರಿಗೆ ಕೊಡ್ಬೇಕಪ್ಪ ಹೆಣ್ಮಕ್ಳನ್ನ ಅಂತ ಅನಿಸ್ತಾ ಇದೆ. ಸೊ ಅಗರ್ಭ ಶ್ರೀಮಂತ ಅಂದವನು ಅಲ್ಲಿ ಏನೋ ಒಂದು ಅವನ ಹತ್ರ ಕೆಟ್ಟ ಗುಣ ಇದ್ದೇ ಇರತ್ತೆ. ಆದಷ್ಟು ಹೆಣ್ಮಕ್ಳು ಎತ್ತಿರೋರು ವಿಚಾರಿಸಿ ತಮ್ಮ ಮಕ್ಕಳನ್ನ ಕೊಡಿ. ಯಾಕೆಂದ್ರೆ ಚಿಕ್ಕದ್ರಿಂದ ನಾವೆಲ್ಲರೂ ಸಾಕಿ ನಮ್ಮ ಮಕ್ಕಳನ್ನ ಸೊ ಎಷ್ಟು ಜೀವಕ್ ಜೀವ ತರ ನೋಡ್ಕೊಂಡಿರ್ತೀವಿ, ನಮಗ್ ಬಂದಿದ್ ಕಷ್ಟ ನಮ್ಮ ಮಕ್ಳಿಗೆ ಬರಬಾರ್ದು ಅನ್ಬಿಟ್ಟು. ಸೊ ಇಂಥ ಪಾಪಿಗಳಿಗೆ ಹೆಣ್ಮಕ್ಳನ್ನ ಕೊಟ್ಬಿಟ್ರೆ ಅವಳ ಜೀವನವೇ ಸರ್ವನಾಶ ಆಗೋಗುತ್ತೆ. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಎಲ್ಲ ಬೇಡ್ಕೊಳ್ಳೋಣ. ಹಾಗೆ ಅವರ ಇರುವಂತ ಮನೆಯನ್ನ, ಅಂದ್ರೆ ಅವ್ರು ತೀರ್ಕೊಂಡ್ರಲ್ವಾ, ಅಂದ್ರೆ ತಂದೆ ತಾಯಿ ಮನೆಯಲ್ಲೇ ತೀರ್ಕೊಂಡಿದ್ದಂಥದ್ದು ನೋಡಿ, ಎಂಥ ಬುದ್ಧಿವಂತ, ತನ್ ಮನೇಲಿ ಬೇಡ ಅನ್ಬಿಟ್ಟು ತಂದೆ ತಾಯಿ ಮನೆಗೆ ಅಂದ್ರೆ ತವ್ರ ಮನೆ ಕರ್ಕೊಂಡ್ ಬಂದು ಸಾಯಿಸಿರುವಂತದ್ದು ಕೊನೆ ದಿನದಲ್ಲಿ. ಸೊ ಆ ಮನೆನೂ ಕೂಡ ಇವರು ನಮ್ಗೆ ಇರಕ್ ಆಗ್ತಾ ಇಲ್ಲ, ನನ್ನ ಮಗಳು ಓಡಾಡಿ ಬೆಳೆದಿದ್ ಮನೆ ಇದು ಅಂತ ಹೇಳ್ಬಿಟ್ಟು ಇಸ್ಕಾನ್ ಟೆಂಪಲ್ಗೆ ದಾನ ಮಾಡಿದ್ದಾರೆ. ಸೊ ಅಂಡ್ ಅವರ ಮಗಳ ಹೆಸರಲ್ಲಿ, ಏಕೆಂದ್ರೆ ಡಾಕ್ಟರ್ ಆಗಿರೋದ್ರಿಂದ ಸೊ ತುಂಬಾ ಶ್ರೀಮಂತರಲ್ವಾ, ಮಗಳು ತೀರ್ಕೊಂಡ್ರು ಇದ್ರಿಂದ ಮಗಳ ಹೆಸರಲ್ಲಿ M B B S students ಗಳಿಗೆ ಫ್ರೀ ಆಗಿ ಸ್ಕಾಲರ್ಶಿಪ್ ಕೂಡ ಕೊಡ್ತಾ ಇದ್ದಾರೆ ತಂದೆ ತಾಯಿಗಳು. ನಿಜವಾಗ್ಲೂ ತಂದೆ ತಾಯಿ ನೋವು ಯಾರಿಗೂ ಬರೋದ್ ಬೇಡ. ಸೊ ಒಟ್ಟಾರೆ ಇದಾಗಿತ್ತು ಇವತ್ತಿನ ವಿಡಿಯೋ. ಯಾಕೋ ನಿಮ್ಗೆ ಈ ವಿಷಯವನ್ನ ತಿಳಿಸ್ಬೇಕು ಅಂತ ನನ್ಗೆ ಅನ್ನಿಸ್ತಾ ಇತ್ತು. ಈ ತರ ವಿಷಯಗಳು ನಾವು ಕೇಳಿದಾಗ ಒಂದ್ ಸ್ವಲ್ಪ ಎಚ್ಚರಿಕೆಯಿಂದ ಇರ್ತೀವಿ. ಅಂದ್ರೆ ಈ ತರನು ನಡೆಯುತ್ತಾ, ಹಿಂಗೂ ಇರ್ತಾರ ಡಾಕ್ಟರ್ಸ್ಗಳು ಅಂತ ಹೇಳಿ ನಿಮ್ಗೂ ಗೊತ್ತಾಗ್ಲಿ ಅನ್ಬಿಟ್ಟು ಈ ವಿಡಿಯೋದಲ್ಲಿ ತಿಳಿಸಿದೀನಿ ಅಷ್ಟೇನೆ. ಸೊ ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.